ಒಂದು ಅನೈತಿಕವಾದ ಕಾರಣಕ್ಕೆ ಬಹಳ ಚರ್ಚೆ ಆಗ್ತಾ ಇದೆ. ಖಂಡಿತವಾಗಿ ಇದೊಂದು ಬಹಳ ವಿಷಾದ ಸಂಗತಿ. ಇಡೀ ಜಿಲ್ಲೆಯ ನಾಗರಿಕರು ತಲೆ ತಗ್ಗಿಸಿ ನಿಲ್ತಕ್ಕಂಥ ಒಂದು ಪರಿಸ್ಥಿತಿ ಎದುರಾಗಿದೆ. ಈ ಏನು ಕೃತ್ಯ ನಡೆದಿದೆ ಬಹಳ ಅತ್ಯಂತ ಖಂಡನೀಯವಾಗಿರ್ತಕ್ಕಂಥ ಕೃತ್ಯ ಇದು. ಆ ವಿಡಿಯೋದೊಳಗೆ ಬರ್ತಕ್ಕಂಥ ಮಹಿಳೆಯರು ಬಹಳ ಆತಂಕದಲ್ಲಿರ್ತಕ್ಕಂಥ ಪರಿಸ್ಥಿತಿ ಕಾಣಿಸ್ತಾ ಇದೆ. ಸೊ ಮತ್ತು ಇಷ್ಟೊಂದು ವಿಜ್ಞಾನ ತಂತ್ರಜ್ಞಾನ ಮುಂದುವರೋ ಸಂದರ್ಭದಲ್ಲೂ ಕೂಡ ಪೊಲೀಸ್ ಇಲಾಖೆ ಕೈಕಟ್ಟಿ ಕುಡ್ಕೊಳ್ಳೋದು ಇದೆಯಲ್ಲ. ಎಲ್ರಿಗೂ ನಮಸ್ಕಾರ. ಕಳೆದ 2-3 ದಿನಗಳಿಂದ Hassan ಜಿಲ್ಲೆಯ ಹೆಸರು ಒಂದು ಅನೈತಿಕವಾದ ಕಾರಣಕ್ಕೆ ಬಹಳ ಚರ್ಚೆ ಆಗ್ತಾ ಇದೆ. ಖಂಡಿತವಾಗಿ ಇದೊಂದು ಬಹಳ ವಿಷಾದ ಸಂಗತಿ. Hassan ಜಿಲ್ಲೆಗೆ Hassan ಜಿಲ್ಲೆ ಆದಂಥ ಹಲವಾರು ವಿಶೇಷತೆಗಳಿದ್ದಾವೆ. ಆದರೆ ಯಾರೋ ಒಬ್ಬ ವ್ಯಕ್ತಿ, ಪ್ರಭಾವಿ ವ್ಯಕ್ತಿ ಮಾಡಿದಂಥ ಕೃತ್ಯದಿಂದಾಗಿ ಇಡೀ ಜಿಲ್ಲೆಯ ನಾಗರಿಕರು ತಲೆ ತಗ್ಗಿಸಿ ನಿಲ್ತಕ್ಕಂಥ ಒಂದು ಪರಿಸ್ಥಿತಿ ಎದುರಾಗಿದೆ. ಪೆನ್ ಡ್ರೈವ್ಗಳ ಮುಖಾಂತರ ಇವತ್ತು ಇಡೀ ಎಲ್ಲೆಡೆಗೆ ಮಹಿಳೆಯರ ಲೈಂಗಿಕ ದೃಶ್ಯಗಳು, ಚಿತ್ರಗಳನ್ನು ಬಿತ್ತರಿಸ್ತಾ ಇರ್ತಕ್ಕಂಥದ್ದು, ವಾಟ್ಸಪ್ಗಳು ಹರಿದಾಡ್ತಕ್ಕಂಥದ್ದು ಕಾಣ್ತಾ ಇದೆ. ಇವತ್ತು ಸಾಮಾಜಿಕ ಮಾಧ್ಯಮಗಳಲ್ಲಿ ಬಹಳ ದೊಡ್ಡ ಚರ್ಚೆಯಾಗಿ ತೀವ್ರತರವಾದ ಆಕ್ರೋಶವೂ ಕೂಡ ಕಾರಣ ಆಗಿದೆ. ಸೊ ಈ ವಿಷಯದ ಕುರಿತು ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಕ್ಷದ ಒಂದು ಸ್ಪಷ್ಟನೆಯನ್ನು ಮತ್ತು ಒಂದು ಹೇಳಿಕೆಯನ್ನು ಬಿಡುಗಡೆ ಮಾಡಬೇಕು ಅನ್ನೋ ಕಾರಣಕ್ಕೆ ನಮ್ಮ ಮುಂದೆ ನಾನು ಬಂದಿದ್ದೇನೆ. ನಾನು ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಕ್ಷದ Hassan ಜಿಲ್ಲಾ ಸಂಘಟನಾ ಸಮಿತಿಯ ಕಾರ್ಯದರ್ಶಿ ಧರ್ಮೇಶ್ ಅಂತ. ಈ ಏನು ಕೃತ್ಯ ನಡೆದಿದೆ ಬಹಳ ಅತ್ಯಂತ ಖಂಡನೀಯವಾಗಿರ್ತಕ್ಕಂಥ ಕೃತ್ಯ ಇದು. ಇವತ್ತು ಹೆಂಗಿದೆ Hassan ಜಿಲ್ಲೆ ಪರಿಸ್ಥಿತಿ ಅಂತಂದರೆ, ಇವತ್ತು ಯಾವ Pen Drive ಬರುತ್ತೆ, ಯಾವ ವಿಡಿಯೋ ಬಿಡುಗಡೆ ಆಗುತ್ತೆ ಅನ್ನುವಂಥದ್ದು ಜನರಲ್ಲಿ ಕುತೂಹಲ ಇದ್ದರೆ, ಆ ವಿಡಿಯೋದೊಳಗೆ ಬರ್ತಕ್ಕಂಥ ಮಹಿಳೆಯರು ಬಹಳ ಆತಂಕದಲ್ಲಿರ್ತಕ್ಕಂಥ ಪರಿಸ್ಥಿತಿ ಕಾಣಿಸ್ತಾ ಇದೆ. ತುಂಬ ಜನ ಮಹಿಳೆಯರ ಕುಟುಂಬಗಳು ಮಾನಕ್ಕೆ ಹೆದರಿ ಪ್ರಾಣ ಕಳ್ತಕ್ಕಂಥ ಪರಿಸ್ಥಿತಿಗಳು ಬರ್ತಾ ಇದೆ. ಸೊ ಬಹಳ ಗಂಭೀರವಾದ ಪರಿಸ್ಥಿತಿ ಇದೆ. ಇಡೀ ಜಿಲ್ಲೆಯಲ್ಲಿ ಆ ಒಂದು ಆತಂಕದ ವಾತಾವರಣ ಮನೆ ಮಾಡಿದೆ. ಈಗ ಚುನಾವಣೆಯ ಸಂದರ್ಭ ಬೇರೆ, ಚುನಾವಣೆಯ ನೀತಿ ಸಂಹಿತೆ, ನ್ಯಾಯಾಂಗದ ಆದೇಶ ಎಲ್ಲದರ ನಡುವೆ ಈ ವಿಚಾರ ಬಹಿರಂಗ ಚರ್ಚೆನೂ ಆಗ್ತಾ ಇಲ್ಲ, ಹೇಳಂಗೂ ಇಲ್ಲ, ಅನುಭವಿಸುವಂಗಿಲ್ಲ ಅನ್ನೋ ಪರಿಸ್ಥಿತಿಲಿ ಇವತ್ತು ಇಡೀ ಜಿಲ್ಲೆಯ ಜನ ಅನುಭವಿಸ್ತಾ ಇದ್ದಾರೆ. ಆದರೆ ಒಂದು ಈ ವಿಷಯದಲ್ಲಿ ಏನಂತಂದರೆ, ನೇರವಾಗಿ ನಾವು ಹೇಳೋದಂದರೆ ಪೊಲೀಸ್ ಇಲಾಖೆ ಈ ವಿಷಯವನ್ನು ಇಷ್ಟು ದಿವಸ ಬಿಟ್ಟಿರೋದು ಬಹಳ ಖಂಡನೀಯವಾಗಿರ್ತಕ್ಕಂಥ ವಿಚಾರ. ಯಾಕೆ ಅಂದರೆ ಇವತ್ತು ಎಲ್ಲ ಕಡೆ Pen Drive ಹರಿದಾಡುತ್ತೆ, ಮೊಬೈಲ್ಗಳು ಹರಿದಾಡುತ್ತೆ, ಅದರಲ್ಲಿ ಕಾಣಿಸುವ ಪ್ರತಿದಿನ ಹೊಸ ಹೊಸ ಮಹಿಳೆಯರ ಚಿತ್ರಗಳು, ಮಹಿಳೆಯರ ದೃಶ್ಯಗಳು ಬರ್ತಾ ಇದ್ದಾವೆ. ಅದರಲ್ಲಿ ಪೊಲೀಸ್ ಅಧಿಕಾರಿಗಳಿದ್ದಾರೆ, ಪಕ್ಷಗಳ ಕಾರ್ಯಕರ್ತರಿದ್ದಾರೆ. ಸೊ ಇವೆಲ್ಲ ಇದ್ದೂ ಕೂಡ ಅದ್ರ ಮೇಲೆ ಕ್ರಮ ತಗೊಳ್ತಾ ಇಲ್ಲ. ಇಷ್ಟೊಂದು ಸಾರ್ವಜನಿಕವಾಗಿ ಒಂದು ರೀತಿಯ ವಾತಾವರಣ ಸೃಷ್ಟಿಯಾದರೂ ಕೂಡ ಕ್ರಮ ತಗೊಳ್ತಾ ಇಲ್ಲ ಅನ್ನೋದು ಬಹಳ ಆಶ್ಚರ್ಯನ ತರುತ್ತೆ. ಮತ್ತು ಯಾರೋ ದೂರು ಕೊಡಬೇಕು, ದೂರು ಕೊಟ್ಟರೆ ಮಾತ್ರನೇ ಪ್ರಕರಣ ತನಿಖೆ ಮಾಡ್ತೀವಿ ಅನ್ನುವಂಥದ್ದು ಸರಿಯಾದ ಧೋರಣೆ ಅಲ್ಲ ಅನ್ನೋದು ನಮ್ಮ ಅಭಿಪ್ರಾಯ ಆಗಿದೆ. ಆದಷ್ಟು ಕೂಡಲೇ ಪೊಲೀಸ್ ಇಲಾಖೆ ಇದಕ್ಕೊಂದು ಕೂಡಲೇ ಒಂದು ತೆರೆ ಹಾಕ್ಬೇಕಾಗುತ್ತೆ. ಈ ಏನು ಪೆನ್ ಡ್ರೈವ್ನ ಆತಂಕ ಏನಿದೆ, ಆತಂಕನ ಕೊನೆಗಾಣಿಸ್ಲಿಕ್ಕೆ ಮುಂದಾಗಬೇಕಾಗುತ್ತೆ. ಈ ವಿಚಾರದಲ್ಲಿ ಈಗಾಗಲೇ BJP ಮುಖಂಡ ಜಿ ದೇವರಾಜೇಗೌಡರು ನನ್ನ ಹತ್ರ ಈ ಥರದ ಸುಮಾರು 2000 ವಿಡಿಯೋಗಳು ನನ್ನ ಹತ್ರ ಇದೆ, ಅದು ನಾನಾಗಲೇ BJP ಪಕ್ಷದ ಹೈಕಮಾಂಡಿಗೆ ಕೊಟ್ಟಿದ್ದೇನೆ ಅನ್ನುವಂಥ ಮಾತನ್ನ ಬಹಿರಂಗವಾಗಿ ಅವರು ಮಾಧ್ಯಮದಲ್ಲಿ ಹೇಳಿದರೆ, ಆ ಹೇಳಿಕೆ ಬಿಡುಗಡೆನೂ ಕೂಡ ಮಾಡಿದ್ದಾರೆ. ಅಂದರೆ ಇಲ್ಲಿ ಒಂದು ವಿಷಯ ಸ್ಪಷ್ಟ ಆಗೋದೇನೆಂದರೆ, ಅವರನ್ನು ವಿಚಾರಣೆಗೆ ಒಳಪಡಿಸಿದ್ರೆ ಈ ವಿಡಿಯೋ ಮಾಡಿರೋಂಥ ವ್ಯಕ್ತಿ ಯಾರು, ಯಾವ ಕಾರಣಕ್ಕೋಸ್ಕರ ವಿಡಿಯೋ ಮಾಡಿದನಾತ, ಆ ವಿಡಿಯೋ ಮಾಡಿದಂಥ ವ್ಯಕ್ತಿ ಮೊಬೈಲ್ನಿಂದ ಬೇರೆ ಯಾರಿಗೂ ಹೋಗಿದೆ, ಆ ದೇವರಾಜೇಗೌಡರಿಗೆ ಯಾರು ಆ ವಿಡಿಯೋ ಕೊಟ್ಟರು, ಮತ್ತು ಆ ವಿಡಿಯೋ ಕೊಟ್ಟಿರುವಂಥ ದೇವರಾಜೇಗೌಡರು ಕೊಟ್ಟಿರುವಂಥ ವ್ಯಕ್ತಿ ಇನ್ಯಾರಿಗೆ ಕೊಟ್ಟಿರ್ಬೋದು ಅನ್ನೋ ಎಲ್ಲ ವಿಚಾರಗಳು ಆಚೆಗೆ ಬರ್ತವೆ. ಸೊ ಯಾರು ಈ ವಿಡಿಯೋವನ್ನು ನಿರಂತರವಾಗಿ ಬಹಿರಂಗಗೊಳಿಸ್ತಾವ್ರೆ ಅನ್ನುವಂಥದ್ದು ಬಹಳ ಸುಲಭವಾಗಿ ತನಿಖೆ ಮಾಡಲಿಕ್ಕೂ ಸಾಧ್ಯ ಇದೆ. ಸೊ ಮತ್ತು ಇಷ್ಟೊಂದು ವಿಜ್ಞಾನ ತಂತ್ರಜ್ಞಾನ ಮುಂದುವರೋ ಸಂದರ್ಭದಲ್ಲೂ ಕೂಡ ಪೊಲೀಸ್ ಇಲಾಖೆ ಕೈಕಟ್ಟಿ ಕುಡ್ಕೊಳ್ಳೋದು ಇದೆಯಲ್ಲ, ಒಂದು ಪ್ರಭಾವಿ ವ್ಯಕ್ತಿಯ ಒಂದು ಪ್ರಭಾವಿ ಕುಟುಂಬದ ಒತ್ತಡಕ್ಕೊಳಗಾಗಿದ್ದಾರಾ ಅಥವಾ ಇನ್ಯಾವುದಾದ್ರು ರಾಜಕೀಯ ಒತ್ತಡಕ್ಕೊಳಗಾಗಿದ್ದಾರಾ ಅನ್ನುವಂಥದ್ದು ಪೊಲೀಸ್ ಇಲಾಖೆ ಅದನ್ನು ಬಹಿರಂಗಪಡಿಸಬೇಕಾಗುತ್ತೆ. ಒಟ್ಟು ಎಲ್ಲ ಪ್ರಕರಣಗಳಲ್ಲಿ ಏನಾಗುತ್ತೆ, ಇಲ್ಲಿ ವಿಕ್ಟಿಮ್ ಆಗ್ತಾ ಇರುವಂಥದ್ದು ಮಹಿಳೆಯರು. ಅವ್ರು ಯಾವ ಕಾರಣಕ್ಕೆ ಆ ವ್ಯಕ್ತಿ ಹತ್ರ ಹೋದ್ರು ಅನ್ನೋದಕ್ಕಿಂತ ಮುಖ್ಯ ನೋಡ್ಬೇಕಾಗಿರೋದು ಆ ವ್ಯಕ್ತಿಯ ಒಂದು ಪ್ರಭಾವ, ರಾಜಕೀಯ ಹಿನ್ನೆಲೆ, ಆಸ್ತಿ, ಜಾತಿ ಹಿನ್ನೆಲೆನೇ ಕಾರಣ ಆಗಿರುತ್ತೆ. ಯಾವುದೇ ಗಂಡಸು ಒಂದು ಹೆಣ್ಣನ್ನು ದುರ್ಬಳಕೆ ಮಾಡಬೇಕಾದ್ರೆ ಆತನ ಒಂದು ಅಧಿಕಾರದ, ಜಾತಿ, ಆಸ್ತಿಯ ಹಿನ್ನೆಲೆ ಕಾರಣ ಆಗುತ್ತೆ. ಯಾವುದೋ ಕಾರಣಕ್ಕೆ ಹೋಗಿರ್ತಾರೆ, ಆ ಹೋಗಿರ್ತಕ್ಕಂಥ ಮಹಿಳೆಯರನ್ನ ಆತ ಲೈಂಗಿಕವಾಗಿ ಅತ್ಯಂತ ಕೀಳಾಗಿ ಬಳಸ್ಕೊಂಡು ದೃಶ್ಯಗಳನ್ನು ತನ್ನ ವಿಡಿಯೋ ದೃಶ್ಯೀಕರಣ ಮಾಡ್ಕೊಳ್ಳೋದಿದೆಯಲ್ಲ, ಇದು ಅತ್ಯಂತ ಮಾನಸಿಕ ವ್ಯಸನ ವ್ಯಕ್ತಿ ಅಂತ ಅನ್ನೋದು ಸ್ಪಷ್ಟ ಆಗುತ್ತೆ, ಅಥವಾ ವಿಕ್ಷಿಪ್ತ ಮತ್ತು ವಿಕೃತ ವ್ಯಕ್ತಿ ಅನ್ನೋದು ಸ್ಪಷ್ಟ ಆಗುತ್ತೆ. ಆ ಮನುಷ್ಯ ಸಾರ್ವಜನಿಕವಾಗಿ ಓಡಾಡ್ಕೊಂಡಿರೋಕ್ಕೆ ಲಾಯಕ್ಕಿಲ್ಲದೆ ಇರ್ತಕ್ಕಂಥ ಮನುಷ್ಯ. ಸೊ ಅಂಥ ವ್ಯಕ್ತಿಯನ್ನು ಬಿಟ್ಟರೆ ಸೊ ಎಲ್ಲ ಕಡೆ ವರದಿ ಬರುತ್ತೆ ನೂರಾರು ಮಹಿಳೆಯರನ್ನ ಆತ ಹತ್ರ ಬಳಸ್ಕೊಂಡಿದ್ದಾನೆ ಅನ್ನುವಂಥದ್ದು. ಮತ್ತು ಒಂದು ಕೆಲವು ಕಡೆ ಒಂದು ವಿಡಿಯೋನಂತೂ ಒಂದು ಆತನ ಮನದ ಕೆಲಸದ ಹೆಂಗಸಿನ ಮೇಲೆ ಅಕ್ಷರಶಃ ಬಲಾತ್ಕಾರವನ್ನೇ ಮಾಡಿದ.
ಸೊ ಬಲಾತ್ಕಾರ ಮಾಡ್ತಾ ಇರ್ತಕ್ಕಂಥ ವಿಡಿಯೋ ಎಲ್ಲ ಕಡೆ ಹರಿದಾಡಿದ್ರು ಕೂಡ ಇವತ್ತು ಪೊಲೀಸ್ ಇಲಾಖೆ ಸೋಮೋಟೋ ಆಗಿ ಪ್ರಕರಣ ದಾಖಲಿಸೋದಿಲ್ಲ, ಮುಂದಾಗೋದಿಲ್ಲ, ಸರ್ಕಾರ ಏನೂ ಮಾಡೋದಿಲ್ಲ ಅಂದ್ರೆ ಇದು ಬಹಳ ಭಯಭೀತವಾಗಿರ್ತಕ್ಕಂಥ ವಾತಾವರಣ. ಇವತ್ತು ಆ ವಿಡಿಯೋದಲ್ಲಿ ಬಹಿರಂಗ ಆಗಿರ್ತಕ್ಕಂಥ ಮಹಿಳೆಯರು ಮನೆಗಳಲ್ಲಿ ಅಥವಾ ಮಹಿಳೆಯರು ಮಾನ ಹಾಳಾಗ್ತಾ ಇದೆ, ಕುಟುಂಬ ಛಿದ್ರ ಆಗ್ತಾ ಇದ್ದಾವೆ, ಎಷ್ಟೋ ಜನ ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟಿದ್ದಾರೆ. ಸೊ ಇಲ್ಲಿ ಮಹಿಳೆಯರ ತಪ್ಪುಗಳು ಅಥವಾ ಇದನ್ನ ಚರ್ಚೆ ಮಾಡೋದಕ್ಕಿಂತ ಬದಲಾಗಿ ಇಡೀ ಪ್ರಕರಣವನ್ನ ಆ ವ್ಯಕ್ತಿ ಬಳಸ್ಕೊಂಡಿರೋ ರೀತಿ ಮತ್ತು ವಿಡಿಯೋ ಚಿತ್ರೀಕರಣ ಮಾಡಿರ್ತಕ್ಕಂಥದ್ದು ಎಲ್ಲವೂ ಕೂಡ ಕಾನೂನು ಬಾಹಿರ, ಮತ್ತೆ ಆ ವಿಡಿಯೋಗಳನ್ನ ಸಾರ್ವಜನಿಕವಾಗಿ ಹಂಚೋದು ಕೂಡ ಕಾನೂನು ಬಾಹಿರ. ಯಾರದೋ ಯಾವುದೋ ವೈಯಕ್ತಿಕ ಲಾಭಕ್ಕೋಸ್ಕರ ಯಾವುದೋ ಸಂದರ್ಭದಲ್ಲಿ ವಿಡಿಯೋ ಹಂಚೋದು ಕೂಡ ಮಹಿಳೆಯರನ್ನೇ ದಾಳವಾಗಿ ಬಳಸ್ಕೊಳ್ತಕ್ಕಂಥ ಅತ್ಯಂತ ಒಂದು ಅಮಾನವೀಯ, ಅದು ಕಾನೂನು ಬಾಹಿರ ಇದು. ಹಾಗಾಗಿ ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಕ್ಷ ನೇರ ಒತ್ತಾಯ ಮಾಡ್ತಾ ಇದೆ, ಈ ಪ್ರಕರಣವನ್ನ ಪೊಲೀಸ್ ಇಲಾಖೆ ಬಹಳ ಬೇಗ ಅದನ್ನ ಭೇದಿಸಬೇಕು. ಭೇದಿಸ್ಲಿಕ್ಕೆ ಮುಖ್ಯ ಕೊಂಡಿಯಾಗಿರ್ತಕ್ಕಂಥ ಬಿಜೆಪಿ ಮುಖಂಡ ಜಿ ದೇವರಾಜೇಗೌಡರು ಇದ್ದಾರೆ, ಅವ್ರನ್ನ ವಿಚಾರಣೆಗೆ ಒಳಪಡಿಸಿದ್ರೆ ಅವರಿಗೆ ಯಾರು ವಿಡಿಯೋ ಕೊಟ್ಟರು ಅನ್ನೋದು ಗೊತ್ತಾಗುತ್ತೆ. ಆ ವ್ಯಕ್ತಿ ಹೀಗೆ ವ್ಯಕ್ತಿ ಯಾರ ಮೊಬೈಲಿಂದ ವಿಡಿಯೋ ತಗೊಂಡಿದೆ ಅನ್ನೋದು ಗೊತ್ತಾಗುತ್ತೆ. ಸೊ ಯಾರು ಈ ಇಡೀ ವಿಡಿಯೋಗಳನ್ನ ಚಿತ್ರೀಕರಣ ಮಾಡಿದ್ದಾರೆ ಮತ್ತು ಮಹಿಳೆಯರನ್ನ ಲೈಂಗಿಕವಾಗಿ ದುರ್ಬಳಕೆ ಮಾಡಿದ್ದಾರೆ ಅಂತ ಗೊತ್ತಾಗುತ್ತೆ. ಚಿತ್ರೀಕರಣ ಮಾಡಿದ್ದಾರೆ ಮತ್ತು ಮಹಿಳೆಯರನ್ನ ಲೈಂಗಿಕವಾಗಿ ದುರ್ಬಳಕೆ ಮಾಡಿದ್ದಾರೆ ಅಂತ ಗೊತ್ತಾಗುತ್ತೆ. ಸೊ ಆ ವ್ಯಕ್ತಿ ಎಷ್ಟೇ ಪ್ರಭಾವಿತವಾಗಿರಲಿ, ಎಷ್ಟೇ ಜಾತಿ ಪ್ರಭಾವ ಇರಲಿ, ಹಣದ ಪ್ರಭಾವ ಇರಲಿ, ಅಧಿಕಾರದ ಪ್ರಭಾವ ಇರಲಿ, ಆತನ ಕಾನೂನು ಶಿಕ್ಷೆ ಒಳಪಡಿಸಬೇಕಾಗುತ್ತೆ ಅನ್ನೋದು ನಮ್ಮ ಒಂದು ಆಗ್ರಹ ಆಗಿದೆ. ಮತ್ತು ಆ ವ್ಯಕ್ತಿ ಯಾವುದೇ ಕಾರಣಕ್ಕೂ ಸಾರ್ವಜನಿಕ ಜೀವನದಲ್ಲಿ ಇರ್ತಕ್ಕಂಥ ವಿಷಯ ಇರಲಿ, ಸಾರ್ವಜನಿಕವಾಗಿ ಓಡಾಡ್ಕೊಂಡಿರೋದು ಕೂಡ ಅಪಾಯಕಾರಿ ಅನ್ನೋದು ನಾವು ಹೇಳಲಿಕ್ಕೆ ಬಯಸ್ತೇವೆ. ಹಾಗಾಗಿ ಇಡೀ ಪ್ರಕರಣವನ್ನ ನ್ಯಾಯಾಂಗ ತನಿಖೆಗೆ ಒಳಪಡಿಸಿ ಆ ಪ್ರಕರಣವನ್ನು ಸಂಪೂರ್ಣ ತನಿಖೆ ಮಾಡಬೇಕು ಅನ್ನೋದು ಒತ್ತಾಯ ಮಾಡ್ತೇವೆ. ಸೊ ಈ ಮುಖಾಂತರ CPM ಹೇಳೋದು, ಈ ಇಡೀ ಪ್ರಕರಣವನ್ನ ಪೊಲೀಸ್ ಇಲಾಖೆ ಭೇದಿಸಬೇಕು, ಸರ್ಕಾರ ಮಧ್ಯಪ್ರವೇಶ ಮಾಡಬೇಕು, ಚುನಾವಣೆ ಇರಲಿ ಇಲ್ಲದೆ ಇರಲಿ ಆದಷ್ಟು ಕೂಡಲೇ ಮಧ್ಯಪ್ರವೇಶ ಮಾಡಬೇಕು. ಮತ್ತು ಯಾರೆಲ್ಲ ಸಂತ್ರಸ್ತ ಮಹಿಳೆಯರಿದ್ರೆ ಅವರಿಗೆ ರಕ್ಷಣೆ ಕೊಡಬೇಕು. ಮತ್ತು ಮುಂದೆ ಆಗ್ತಕ್ಕಂಥ ಅನಾಹುತ, ಇನ್ನೇನಿಷ್ಟು ಮತ್ತೆ ವಿಡಿಯೋಗಳು ಬಂದು ಇನ್ಯಾವ ಮಹಿಳೆಯರ ಮಾನವನ್ನ ಹರಾಜಿಗೆ ಇಡ್ತಾರೋ ಗೊತ್ತಿಲ್ಲ, ಅದನ್ನ ಕೂಡಲೇ ತಡೆಗಟ್ಟಬೇಕು ಅನ್ನುವಂಥ ಒತ್ತಾಯವನ್ನ ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಕ್ಷದ ಜಿಲ್ಲಾ ಸಮಿತಿ ಈ ಮುಖಾಂತರ ಮಾಡ್ತಾ ಇದೆ.